ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ವತಿಯಿಂದ ರೈತರ ಭೂಮಿಯನ್ನು ಕೈಗಾರಿಕೆಗಳಿಗೆ ನೀಡುತ್ತಿರುವ ಕ್ರಮವನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ. ಬೃಹತ್ ಮಟ್ಟದ ಧರಣಿ ಸತ್ಯಾಗ್ರಹದಲ್ಲಿ ಡಾಕ್ಟರ್ ಎನ್ ಮೂರ್ತಿರವರು, Republican Party of India B ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು. ಕೋಡಿಹಳ್ಳಿ ಚಂದ್ರಶೇಖರ್ ರವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಮಾರಸಂದ್ರ ಮುನಿಯಪ್ಪ ರಾಜ್ಯಾಧ್ಯಕ್ಷರು, ಆಲ್ ಇಂಡಿಯಾ ಬಿಎಸ್ಪಿ. ಗೋಪಿನಾಥ್ ರವರು ಸಂಯೋಜಕರು, ಆಲ್ ಇಂಡಿಯಾ ಬಿಎಸ್ಪಿ. ರಾಜಣ್ಣನವರು ಮಾಜಿ ಶಾಸಕರು ಮತ್ತು ಬೈರೇಗೌಡರವರು ಸತ್ಯಾಗ್ರಹದಲ್ಲಿ ಉಪಸ್ಥಿತರಿದ್ದರು.
ಏನು ಜಂಗಮಕೋಟೆ ಈ ಹದಿಮೂರು ಹಳ್ಳಿಗಳು, ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳು ಅಂದ್ರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆ ಫಲವತ್ತಾದ ಭೂಮಿಯನ್ನ ಕೈಗಾರಿಕಾ ಉದ್ದೇಶಕ್ಕೆ ಸ್ವಾಧೀನಪಡಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈಗಾಗಲೇ ಒಂದು ಕಾಯ್ದೆಯನ್ನ, ಒಂದು ಕಾನೂನನ್ನ ಹೊರಡಿಸಿದೆ. ಈ ಏನು ಇವರು ಸ್ವಾಧೀನ ಪ್ರಕ್ರಿಯೆ ಆರಂಭಿಸಿದರೆ ಇದನ್ನ ನಾವೆಲ್ಲನೂ ಕೂಡ ಉಗ್ರವಾಗಿ ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಏನ್ ನಮ್ಮ ಮುಂದೆ ಇಲ್ಲಿ ಇಟ್ಟಿದ್ದೀರಿ, ಏನು ಅತ್ಯಂತ ಫಲವತ್ತಾದಂತ ತರಕಾರಿಗಳು, ಏನು ಬದನೆಕಾಯಿ, ಟಮೋಟ, ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ ಮತ್ತೆ ಮೆಣಸಿನಕಾಯಿ, ಇನ್ನು ಅನೇಕ ತರಕಾರಿಯನ್ನ ನೋಡಿದ್ರೆ ಕರುಳು ಚುರುಕಂತದ್ದು, ಅತ್ಯಂತ ಫಲವತ್ತಾದಂತ ತರಕಾರಿ ಇದು. ಇನ್ನ ಆ ಭೂಮಿನಲ್ಲಿ ಬೆಳೆದಂತ ಧಾನ್ಯ ಶಿಡ್ಲಘಟ್ಟ ಅಥವಾ ಸುತ್ತಮುತ್ತ ಚಿಕ್ಕಬಳ್ಳಾಪುರ ಅಂದ್ರೆ ಮಾವಿನ ಬೆಳೆಗೆ ಮತ್ತು ದ್ರಾಕ್ಷಿಗೆ, ತರಕಾರಿಗೆ ಅತ್ಯಂತ ಹೆಸರುವಾಸಿಯಾದಂತ ಚಿನ್ನದಂತ ಭೂಮಿ. ಈ ಭೂಮಿ ಮೇಲೆ ಇವರು ಕೆಂಗಣ್ಣು ಬಿಟ್ಟಿದಾರಲ್ಲ, ಇವರು ಕಣ್ಣುಗಳು ಹಿಂಗೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಏನ್ ಇವರು ಫ್ಲೈಟ್ ಅಲ್ಲಿ ಬಂದು ಸರ್ವೆಯನ್ನ ಮಾಡಿ ಅಧಿಕಾರಿಗಳು ಏರ್ಪೋರ್ಟ್ ಹದಿನೈದು ಕಿಲೋಮೀಟರ್ ಅಂತ ಭೂಮಿ, ಅವ್ರು ಏನ್ ಭೂಮಿನಲ್ಲಿ ಬೆಳೀತಾರೆ ಅನ್ನೋದನ್ನ ಅವ್ರ ಭೂಮಿನಲ್ಲೇ ನೋಡಿಲ್ಲ. ಈ ಹತ್ತಿರ ಆಗ್ತದೆ ಏರ್ಪೋರ್ಟ್ಗೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಇದನ್ನ ಸರ್ವೆಯನ್ನ ಮಾಡಿ ಹದಿಮೂರು ಹಳ್ಳಿಯನ್ನ ಮಶಾಣ ಮಾಡಕ್ ಹೊರಟಿದ್ದಾರೆ. ಹದಿಮೂರು ಹಳ್ಳಿಯಲ್ಲಿ ಸುಮಾರು ಹದಿಮೂರು ಹದಿಮೂರು ಅಥವಾ ಹದಿನೈದು ಸಾವಿರ ಕುಟುಂಬಗಳು ಬೀದಿ ಪಾಲಾಗ್ತವೆ.
ಅವರ ಹಾಕ್ಕೊಂಡ್ರಿಂದ ಅವರ ಎದೆಯ ನೋವು, ಅವರ ಎದೆಯ ಉರಿ ಏನಿದೆ, ಅವರ ಒಡಲ ಉರಿ ಏನಿದೆ, ಅವತ್ತು ಇದನ್ನ ನಾವು ಅರ್ಥ ಮಾಡ್ಕೊಬೇಕಾಗಿದೆ. ಸಿಡ್ಲಿಘಟ್ಟದ ಜನತೆಗೆ ಏನು ಸ್ವಾಧೀನದ ಪ್ರಕ್ರಿಯೆ ಇದೆಯಲ್ಲ, ಇದು ಸೂತಕದ ಛಾಯೆ, ಇದೊಂದು ಅಪಾಯದ ಸುದ್ದಿ. ಯಾಕಂದ್ರೆ ಏನಾದ್ರೂ ಕೈಗಾರಿಕೆ ಆದ್ರೆ ನೀವು ಶತಶತಮಾನಗಳಿಂದ ಪುರಾತನ ಕಾಲದಿಂದ ನೀವೇನಿಲ್ಲಿ ವಾಸ ಇದ್ರಿ, ನಿಮ್ ತಂದೆ ತಾತ ಪುರಾತನ ಕಾಲದಿಂದ ಎಲ್ಲರ ಆರೋಗ್ಯಗಳನ್ನ ಮಶಾಣ ಮಾಡ್ತಾರೆ. ಆ ಕಾರ್ಖಾನೆಗಳು ರಿಲೀಸ್ ಮಾಡುವಂತ ಖಾದ್ಯಗಳು ಇರ್ತಾವಲ್ಲ, ಅಲ್ಲಿ ರಿಲೀಸ್ ಮಾಡುವಂತ ಧೂಮಪಾನಗಳು ಹೊಗೆ ಇರ್ತದಲ್ಲ, ಇಡೀ ಸಿಡ್ಲಿಘಟ್ಟವನ್ನ ಮಶಾಣ ಮಾಡ್ತದೆ. ಅದರಿಂದ ಎಚ್ಚರಿಕೆಯಿಂದ ಇಡೀ ಸಿಡ್ಲಿಘಟ್ಟದ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಇದು ಬರೀ ಹದಿಮೂರು ಹಳ್ಳಿಯ ಪ್ರಶ್ನೆ ಅಲ್ಲ, ಇಡೀ ಚಿಕ್ಕಬಳ್ಳಾಪುರ ಸಿಡ್ಲಿಘಟ್ಟದ ಪ್ರಶ್ನೆ, ಇಡೀ ತಾಲೂಕಿನ ಪ್ರಶ್ನೆ, ಇಡೀ ಇಲ್ಲಿರ್ತಕ್ಕಂಥ ಏನು ಜಂಗಮ ಕೋಟೆಯಿಂದ ಐವತ್ತು ಕಿಲೋಮೀಟರ್ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳೇನಿದಾವೆ, ಈ ಪ್ರದೇಶದ ಜನತೆ ಮುಂದಿನ ಪೀಳಿಗೆಗಳು ಆರೋಗ್ಯವಾಗಿರಕ್ ಸಾಧ್ಯನೇ ಇಲ್ಲ. ಅವರು ಅಂಗವಿಕಲರಾಗ್ತಾರೆ, ಅವ್ರು ಚಿಕ್ಕ ವಯಸ್ಸಿಗೆ ವೃದ್ಧರಾಗ್ತಾರೆ. ಇಂಥ ಒಂದು ಕೆಲಸವನ್ನ, ಕಿಡಿಗೇಡಿ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತದೆ. ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇವೆ. ನರಗುಂದ ನವಲಗುಂದಲ್ಲಿ ಏನು ಅಲ್ಲಿ ಗೋಲಿಬಾರ್ ಮಾಡಿ ರೈತರನ್ನ ಸದೆ ಬಡದಂತ ಗುಂಡೂರಾವ್ ಸರ್ಕಾರ ಮಶಾಣ ಆಯ್ತು. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ನಂಜುಂಡ ಸ್ವಾಮಿರವರೊಟ್ಟಿಗೆ ನಾವೆಲ್ಲಾನು ಕೂಡ ಇದ್ವಿ. ಅವತ್ತು ಉಗ್ರ ಹೋರಾಟವನ್ನ ಮಾಡೋದ್ರ ಮೂಲಕ ರಾಮಕೃಷ್ಣ ಹೆಗಡೆ ಅವರ ಬಟ್ಟೆಯನ್ನ ಹರಿದು ಅವತ್ತು ನಾವು ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಕೂಡ ಸಿದ್ದರಾಮಯ್ಯನವರ ಪಂಚೆಯನ್ನು ಹರಿತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಹಿಂದೆ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಸಾರ್ಕ್ ಸಮ್ಮೇಳನವನ್ನ ನಂದಿ ಬೆಟ್ಟದಲ್ಲಿ ಮಾಡಿದ್ರು. ಅವರು ನಂದಿ ಬೆಟ್ಟದಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಮೊದಲನೇ ಅಜೆಂಡ ರೈತರ ಭೂಮಿಯನ್ನ ವಿದೇಶಿಗರಿಗೆ, ಕೈಗಾರಿಕೆಗಳಿಗೆ ಸ್ವಾಧೀನಪಡಿಸುವಂತಹ ಪ್ರಕ್ರಿಯೆಯನ್ನ, ಆ ಮಾತನ್ನ ಆ ಸಂದರ್ಭದಲ್ಲಿ ಮಾತಾಡಿದ್ರು. ನಾಳೆ ಏನಾದ್ರೂ ಕೂಡ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆ ನಡೀತದೆ ಅಂದ್ರೆ ಇದು ರೈತರ ವಿರುದ್ಧದ ಸಭೆ. ಆದ್ದರಿಂದ ಆ ಸಭೆ ಏನಿದೆ, ಆ ಸಭೆಯಲ್ಲಿ ರದ್ದು ಮಾಡದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ರೈತ ಸಂಘದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಮಾರಸಂದ್ರ ಮುನಿಯಪ್ಪನವರು, ಗೋಪಿನಾಥ್ರವರು, ಇಲ್ಲಿರ್ತಕ್ಕಂಥ ಅನೇಕ ರಾಜಣ್ಣ ಮತ್ತು ಎಲ್ಲರೂ ನಮ್ಮ ಗೌಡ್ರು ಎಲ್ಲಾರು ಏನಿದ್ದೀರಿ, ಇವರೆಲ್ಲಾನು ಕೂಡ ಅತ್ಯಂತ ಒಗ್ಗಟ್ಟಾಗಿದ್ದಾರೆ. ಇಲ್ಲೆಲ್ಲಾನು ಕೂಡ ಯಾವುದೇ ಕಾರಣ ಕೂಡ ಜಂಗಮಕೋಟೆಯ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ ಭೂಮಿಯನ್ನ ಬಿಟ್ಕೊಳಕ್ಕೆ ನಾವ್ ಯಾರು ಕೂಡ ಸಿದ್ಧರಿಲ್ಲ, ಬದ್ಧರಿಲ್ಲ ಅನ್ನೋ ಮಾತನ್ನ ಈ ಸರ್ಕಾರಕ್ಕೆ ಸಂದೇಶವನ್ನ ಕೊಡ್ತಾ ಇದ್ದೀನಿ. ಬಂಧುಗಳೇ, ಕೇಂದ್ರದಲ್ಲಿರ್ತಕ್ಕಂಥ ನಲವತ್ತೆಂಟು ಜನ ಎಂ ಪಿಗಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ರೇಪು, ಕೊಲೆಗಳು ನಡೆದಂತ ಕೇಸ್ಗಳಿದಾವೆ, ಗಂಭೀರವಾದಂತ ಕೇಸ್. ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಎಂ ಎಂ ಎಲ್ ಎಗಳು, ಎಂ ಪಿಗಳ ಮೇಲೆ ಗೂಂಡಾ ಕಾಯ್ದೆಗಳಿದೆ, ಮರ್ಡರ್ ಕೇಸ್ಗಳಿದೆ. ಇವರೆಲ್ಲಾನು ಕೂಡ ವಿಧಾನಸೌಧದಲ್ಲಿ ಕೂತಿರುವಂತವ್ರು ರೈತರ ಬಗ್ಗೆ ಕಳಕಳಿ ಇರೋರು ಅಂತಾರಲ್ಲ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಕಳಕಳಿ ಇರುವಂತವ್ರಲ್ಲ, ಜನತೆಯ ಬಗ್ಗೆ ಕಳಕಳಿ ಇರುವಂತವ್ರಲ್ಲ. ಇವರೆಲ್ಲಾನು ಕೂಡ ರಿಯಲ್ ಎಸ್ಟೇಟ್ ಮಾಫಿಯಾ ಮತ್ತು ಭೂಮಿಗಳನ್ನ ಒಡೆಯುವಂತಹ ಒಂದು ಭೂಗಳ್ಳರು ಅನ್ನೋ ಮಾತಲ್ಲಿ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಏನ್ ಈ ಭೂಗಳ್ಳರು ಮಾಡ್ತಾ ಇದ್ದಾರೆ, ಆ ಭೂಗಳ್ಳರ ಪೀಳಿಗೆಗಳು, ಆ ಭೂಗಳ್ಳರು ಸಾಕಿದಂತ ನಾಯಿಗಳು ಇವತ್ತು ಈ ಹೋರಾಟವನ್ನ ಕೆಲವು ವಿರೋಧ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಬೀದಿಲಿ ಬೀದಿಲಿ ಅಟ್ಟಾಡಿಸ್ತಾರೆ. ಯಾರು ಈ ಹೋರಾಟವನ್ನ ರೈತರ ಭೂಮಿ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬೆಂಬಲವನ್ನ ನೀವು ಯಾರು ಇಲ್ಲಿ ಕೊಡ್ತಾ ಇದ್ರಿ, ನೀವೆಲ್ಲಾನು ಕೂಡ ರಿಯಲ್ ಎಸ್ಟೇಟಿನ ಮಾಫಿಯಾಗಳು. ರೈತರಿಗೆ ಯಾರಾದ್ರೂ ಮೋಸ ಮಾಡೋರು, ರೈತರ ಭೂಮಿಯನ್ನ ದರೋಡೆ ಮಾಡೋಂಥವ್ರು, ರೈತರ ಭೂಮಿಯನ್ನ ವಶಪಡಿಸ್ಕೊಳ್ಳೋಂಥವ್ರು ಯಾರೂ ಕೂಡ ಇತಿಹಾಸದಲ್ಲಿ ಉಳಿದಿಲ್ಲ. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ರೈತರ ಮೇಲೆ ನಡೆದಂತಹ ಅನೇಕ ಗಂಭೀರ ಲಾಠಿ ಪ್ರಹಾರಗಳು, ಗೋಲಿಬಾರ್ಗಳಿಂದ ಅವತ್ತಿನ ಗುಂಡೂರಾವ್ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ರೈತರು ರೈತ ಚಳವಳಿ ಮತ್ತು ದಲಿತ ಸಂಘಟನೆ ಹೋರಾಟದಿಂದ ಬಿದ್ದೋಯ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ ಇದ್ದೇನೆ. ಇವತ್ತು ಕೂಡ ಏನು ಜಂಗಮಕೋಟೆಯ ಹೋರಾಟ ಏನಿದೆ, ಈ ಹೋರಾಟದಿಂದ ಈ ಸರ್ಕಾರ ಪತನಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಇದು ಬರೀ ಜಂಗಮಕೋಟೆಯ ಹದಿಮೂರು ಹಳ್ಳಿಗಳ ಹೋರಾಟ ಅಲ್ಲ, ಇಡೀ ರಾಜ್ಯದ ಜನತೆಯ ರೈತರ ಹೋರಾಟ ಇದು. ಸರ್ಕಾರದಲ್ಲಿ ಬರೀ ಎರಡು ಪರ್ಸೆಂಟ್ ಅಷ್ಟೇ ಸರ್ಕಾರದ ನೌಕರರು ಇರೋದು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರು ಎರಡು ಪರ್ಸೆಂಟ್. ರೈತರು ದೇಶದಲ್ಲಿ ಅರವತ್ತೈದು ಪರ್ಸೆಂಟ್ ರೈತರಿದ್ದಾರೆ. ನೂರಕ್ಕೆ ನೂರು ರೈತರು ಬೆಳೆಯನ್ನ ತೆಗಿಲಿಲ್ಲ ಅಂದ್ರೆ ನೀವು ಒಟ್ಟಿಗೆ ಏನ್ ತಿಂತೀರಪ್ಪ ಅನ್ನೋದನ್ನ ಕೇಳ್ಬೇಕಾಗ್ತದೆ ಎಲ್ಲಾ ಜನತೆಗೆ. ರೈತರೇನಾದ್ರೂ ಬೆಳೆಯನ್ನ ತೆಗೆದ್ರೆ, ದವಸ ಧಾನ್ಯಗಳನ್ನ ತೆಗೆದ್ರೆ, ತರಕಾರಿಗಳನ್ನ ತೆಗೆದ್ರೆ, ಹಾಲನ್ನ ಕರೆದ್ರೆ ನೀವೆಲ್ಲಾನು ಕೂಡ ಊಟ ಮಾಡ್ತೀರಿ, ಬದುಕ್ತೀರಿ. ಇಲ್ಲ ಅಂದ್ರೆ ಒಟ್ಟಿಗೆ ಏನ್ ತಿಂದು ಬದುಕ್ತೀರಾ ಅನ್ನೋದನ್ನ ವಿಧಾನಸೌಧದಲ್ಲಿ ಇರೋರ್ಗೆ ಕೂತು ಕೇಳ್ಬೇಕಾಗ್ತದ ನಾವು.
ಆದ್ದರಿಂದ ಇಂತಹ ಅನ್ನ ಕೊಡುವಂತ ರೈತರಿಗೆ, ಇಂತಹ ನಿಮ್ಮನ್ನು ಹೊಟ್ಟೆ ತುಂಬಿಸುವಂತ ರೈತರಿಗೆ ಹೊಟ್ಟೆ ಉರಿಸುವಂತ ಕೆಲಸಗಳನ್ನ ಯಾಕೆ ಮಾಡ್ತೀರಿ ಅನ್ನೋ ಯಕ್ಷ ಪ್ರಶ್ನೆನೇ ಸಂದರ್ಭದಲ್ಲಿ ಕೇಳಬೇಕಾಗ್ತದೆ. ಹನಿ ನೀರಾವರಿಗೆ ಬೆಂಬಲ ಇಲ್ಲ, ಬೋರ್ವೆಲ್ಗಳು ಎಷ್ಟು ಆಳಕ್ಕೆ ಹೋದ್ರು ನೀರು ಬಂದಿಲ್ಲ ಅಂದ್ರೆ ನಿಮ್ ಬೆಲೆ ಇಲ್ಲ, ಭೂಮಿ ಫಲವತ್ತತೆ ಬಗ್ಗೆ ನಿಮ್ ಬೆಂಬಲ ಇಲ್ಲ, ರೈತರ ಬೆಳೆ ಎಷ್ಟು ಬೆಳೆದ್ರು ಕೂಡ ಹಾಲನ್ನ ರಸ್ತೆಗೆ ಸುರಿದಿದ್ದಾರೆ, ಮಾವಿ ಮಾವಿನ ಕಾಯಿಗಳನ್ನ ರಸ್ತೆಗೆ ಸುರಿದಿದ್ದಾರೆ, ಟೊಮೊಟೊಗಳನ್ನ ರಸ್ತೆಗೆ ಸುರಿದಿದ್ದಾರೆ, ಈರುಳ್ಳಿ ಬೆಳೆಗಳನ್ನ ರಸ್ತೆಗೆ ಸುರಿದಿದ್ದಾರೆ. ನಾನು ಕೂಡ ಒಬ್ಬ ರೈತನಾಗಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ, ರೈತರ ನೋವು ನಿಜವಾಗ್ಲೂ ಕೂಡ ಮಳೆನೇ ನಂಬ್ಕೊಳ್ಳೋಂತ ಇರೋ ರೈತರು, ನೀರನ್ನ ನಂಬ್ಕೊಳ್ಳೋಂತ ರೈತರಿಗೆ ಸರ್ಕಾರಗಳು ನೆರವು ಬರ್ಬೇಕಾಗಿತ್ತು ಅಂತ ಮತ ತಗೊಂಡು. ನೀವು ರೈತರ ನೆರವಿಗೆ ಯಾವ ಸರ್ಕಾರನೂ ಕೂಡ ಇದುವರೆಗೂ ಸರಿಯಾದ ರೀತಿಯಲ್ಲಿ ಬಂದಿಲ್ಲ. ನೀವು ಸರ್ಕಾರ ಬಂತಂದ್ರೆ ವಿದೇಶಗಳಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ದಂಧೆಕೋರರನ್ನ, ಹಣವಂತರನ್ನ ಎಳ್ಕೊಂಡ್ ಬಂದು ರೈತರ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀರಾ. ಆದ್ದರಿಂದ ನಾನು ಇಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಯಾರು ಕೂಡ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಜಂಗಮಕೋಟೆಯ ರೈತರು ದಯಮಾಡಿ ನೀವೆಲ್ಲನೂ ಕೂಡ ಒಟ್ಟಾಗಿ ಧರಣಿಯನ್ನ ಮಾಡಿ. ಈ ಒಂದು ಕಾರ್ಯಕ್ರಮ ಏನಿದೆ, ನಾಳೆ ಅಲ್ಲಿ ಏನು ಸಚಿವ ಸಂಪುಟ ಸಭೆ ನಡೀತದೆ, ಆ ಸಭೆನಲ್ಲಿ ಈ ಸ್ವಾಧೀನ ಪ್ರಕ್ರಿಯೆ ರದ್ದಾಗ್ಲೇಬೇಕು. ರದ್ದಾಗದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಒಟ್ಟಾಗಿ ಎಲ್ಲಾ ಸಂಘಟನೆಗಳು ಹೋರಾಟ ಮಾಡ್ತವೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ರೈತ, ಜೈ.
ರೈತರಿಗೆ ನಾವು ನೊಂದವರು ಇಲ್ಲ, ನಮ್ಗೆ ಈ ಯೋಜನೆ ಬೇಡ, ನಮ್ಗಿದ್ರಿಂದ ತೊಂದರೆ.